ಅಶೋಕಪುರಂ ದೊಡ್ಡಗರಡಿ ಅಧ್ಯಕ್ಷರಾದ ಆರ್ ಸಿ ಮಹೇಶ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಅರ್ಥಪೂರ್ಣ ರೀತಿಯಲ್ಲಿ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳು ನಡೆಯಿತು. ಬೆಳಗ್ಗೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪುಸ್ತಕ, ಪೆನ್ ಹಾಗೂ ಸಿಹಿ ತಿಂಡಿ ವಿತರಣೆ ಮಾಡುವ ಮೂಲಕ ದಿನವನ್ನು ಅರ್ಥಪೂರ್ಣವಾಗಿ ಆರಂಭಿಸಲಾಯಿತು.
ಅಭಿಮಾನಿಗಳು ಒತ್ತ ಒತ್ತಾಯದ ಮೇರೆಗೆ ಅವತ್ತು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಎಲ್ಲ ಅಭಿಮಾನಿಗಳನ್ನು ನಿರ್ಣಯ ಮಾಡಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ಅಶೋಕಪುರಂನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪುಸ್ತಕ ಮತ್ತು ಕಲಿಕಾ ಉಪಕರಣಗಳನ್ನು ಜೊತೆಗೆ ಸಿಹಿ ವಿತರಣೆ ಮಾಡುವುದರ ಮುಖಾಂತರವಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಕೆ ಆರ್ ಕ್ಷೇತ್ರದ ಮಾಜಿ ಶಾ ಜನಪ್ರಿಯ ಶಾಸಕರಾದಂತಹ ಎಂ ಕೆ ಸೋಮಶೇಖರ್ ಅವರಿಗೆ ನಾವು ಮನೆ ಸ್ವಾಗತ ಬಯಸ್ತಾ ಇದ್ದೀವಿ. ನಮ್ಮ ಮಾಜಿ ಮಹಾಪೌರಾದಂತಹ ಪುರುಷ ಪುರುಷೋತ್ತಮಣ್ಣವರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀವಿ. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಮುನ್ನುಡಿ ಬರೀಬೇಕಾಗಿ ವಿನಂತಿ.
ಬಳಿಕ ಮಧ್ಯಾಹ್ನ ಅರುಣೋದಯ ವಿಶೇಷ ಚೇತನರ ಶಾಲೆಯಲ್ಲಿ ಮಹೇಶ್ ಅವರಿಂದ ಕೇಕ್ ಕತ್ತರಿಸಿ ಅಲ್ಲಿ ಅಭ್ಯಾಸ ಮಾಡುವ ವಿಶೇಷ ಮಕ್ಕಳಿಗೆ ಭೋಜನದ ವ್ಯವಸ್ಥೆ ಮಾಡಲಾಯಿತು.
ಸಂಜೆ ವೇಳೆಗೆ ಎಂಆರ್ ಎಂಟರ್ಪ್ರೈಸಸ್ ಮತ್ತು ಅಶೋಕಪುರಂ ಫ್ರೆಂಡ್ಸ್ ವತಿಯಿಂದ ಆಯೋಜಿಸಲಾದ ಹುಟ್ಟುಹಬ್ಬದ ಸಮಾರಂಭವು ಅಶೋಕಪುರಂ ಶ್ರೀ ರಾಮಲಿಂಗೇಶ್ವರ ಸಮುದಾಯ ಭವನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಸ್ಥಳೀಯರು, ಸ್ನೇಹಿತರು ಹಾಗೂ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಹೂಗುಚ್ಛ ಶುಭಾಶಯಗಳೊಂದಿಗೆ ಮಹೇಶ್ ಅವರನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಆರ್ ಸಿ ಮಹೇಶ್ ಅಭಿಮಾನಿ ಬಳಗದ ವತಿಯಿಂದ ಅರ್ಥಪೂರ್ಣ ಜನ್ಮದಿನ ಆಚರಣೆ ಎಂಬ ಶೀರ್ಷಿಕೆಯಲ್ಲಿ ವಿಶೇಷ ಕಾರ್ಯಕ್ರಮ ನಡೆಯಿತು. ರಮೇಶ್, ಮಂಜುನಾಥ್, ವಿಶ್ವನಾಥ್, ಹರಿದಾಸ್, ಅಶೋಕ್ಪುರಂ ರಾಮಸ್ವಾಮಿ, ಶಂಕರ್, ಲೋಹಿತ್, ಸತ್ಯನಾರಾಯಣ, ಪ್ರವೀಣ್ ಮೊದಲಾದವರು ಉಪಸ್ಥಿತರಿದ್ದು ಮಹೇಶ್ ಅವರ ಸಾಮಾಜಿಕ ಸೇವೆಗೆ ಸಂಘಟನಾ ಶಕ್ತಿ ಮತ್ತು ನಾಯಕತ್ವದ ಕುರಿತು ಮಾತನಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಹೇಶ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಸಮಾಜಮುಖಿ ಕಾರ್ಯಗಳ ಮೂಲಕ ಆಚರಿಸುವ ಸಂಪ್ರದಾಯವನ್ನು ಮುಂದುವರಿಸಿದ್ದು ಸ್ಥಳೀಯರಲ್ಲಿ ಮಾದರಿಯಾಗಿದ್ದಾರೆ.
ನಿಮ್ಮನ್ನು ಕಂಡಾಗಲೇ, ಕುಣಿದಾಗಲೇ, ನನ್ನ ನಿಮ್ಮ ಪ್ರೇಮ, ಈ ಜನ್ಮ ನಮ್ಮ ಸ್ನೇಹ, ನೂರು ಉಲ್ಲಾಸ ಬಂದಾಗಲೇ, ಹೇ ಕೈ ತಟ್ಟಿ ಜೊತೆಯಾಗಿ ನೀವು ಹಾಡಿದಾಗಲೇ. ಬಿಡದೆ ಬಿಡಗಡೆ ಕಡೆ ನಾ ಸಾಹಸದಿಂದ ಕಡೆ.